ವಾವ್, ನೋಡಿದ್ರಲ್ಲ ಗುರುವೆ, ಈ ಹಳೆ ಕಟ್ಟಡಗಳು, ಈ ವಿಡಿಯೋಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ. ಭಾರತೀಯರ ಹಿಂದೂ ಧರ್ಮದ ಪವಿತ್ರ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರುವಂಥ ಕಾಶಿ ವಿಶ್ವನಾಥನ ಕ್ಷೇತ್ರಕ್ಕೆ ಬಂದಿದ್ದೀವಿ. ನಮ್ಮ ಸೂರಿ ಸಂತೆ ಚಾನೆಲ್ನ ಮುಖಾಂತರ ಈ ಕಾಶಿ ವಿಡಿಯೋಗಳನ್ನು ನೋಡ್ತಾ ಇರುತ್ತೆ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಸ್ವಾಗತವನ್ನು ಬಯಸ್ತಾ, ನಿಮಗೂ ಕೂಡ ನಮ್ಮ ಈ ವಿಡಿಯೋ ಮುಖಾಂತರ ಒಂದಷ್ಟು ಕಾಶಿಯನ್ನು ಪ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ, ಹಾಗೆ ಒಂದಷ್ಟು ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಈ ಕಾಶಿ ಕ್ಷೇತ್ರಕ್ಕೆ ನಾವೆಲ್ಲರೂ ಅಂದರೆ ದಕ್ಷಿಣ ಭಾರತದವರು, ಕೆಲವು ಭಾಗದವರೆಲ್ಲ ಕಾಶಿ ಕಾಶಿ ಅಂತ ಕರಿತೀವಿ. ಆದರೆ ಉತ್ತರ ಭಾರತದಲ್ಲಿ ಇದಕ್ಕೆ ಬನವಾಸಿ ಅಂತ ಕರೀತಾರೆ. ಸೊ ಬನವಾಸಿ ಅಂದರೆ ಕಾಶಿ ಅಂತಲೇ ಅರ್ಥ.
ನಾವು ರೈಲ್ವೆ ಸ್ಟೇಷನ್ನಿಂದ ಹೊರಗೆ ಬಂದು ಜಂಗಮವಾಡಿ ಮಠ ಅಂತ ಇದೆ, ಅಲ್ಲಿಗೆ ರೂಮ್ ಹುಡ್ಕೊಂಡು ಹೋಗ್ತಾ ಇದೀವಿ ನಾನು ಮತ್ತೆ ನಮ್ಮ ಕಸಿನು. ಸೊ ಬನ್ನಿ, ಜಂಗಮವಾಡಿ ಮಠದಲ್ಲಿ ಹೇಗಿದೆ, ಅಲ್ಲಿ ವ್ಯವಸ್ಥೆಗಳಿದೆ ಹೇಗಿದೆ ಅಂತ ನೋಡ್ಕೊಂಬರೋಣ.
ನೀವು ಕರ್ನಾಟಕದವ್ರನ್ನ ಯಾರನ್ನೇ ಕೇಳಿದ್ರು ಜಂಗಮವಾಡಿ ಮಠವನ್ನು ಪ್ರಿಫರ್ ಮಾಡ್ತಾರೆ. ಸೊ ಹಾಗಾಗಿ ಕೂಡ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಅದು ಹೇಗಿದೆ, ಅಲ್ಲಿ ವ್ಯವಸ್ಥೆಗಳೇನು ಅಂತ ತಿಳ್ಕೊಂಬರೋಣ.
ರೈಲ್ವೆ ಸ್ಟೇಷನಿಂದ ಈ ಥರ ಸೈಕಲ್ ಆಟೋ ಅಂತಾರೆ ಮೋಸ್ಟ್ಲಿ ಇದಕ್ಕೆ, ಇದರಲ್ಲಿ ಹೋಗ್ತಾ ಇದೀವಿ. ಸೊ ನೀವು ರೈಲ್ವೆ ಸ್ಟೇಷನ್ ಹತ್ರನೇ ಎನ್ಕ್ವೈರಿ ಮಾಡಿದ್ರೆ ಸಿಕ್ಕಾಪಟ್ಟೆ ಬರೆ ಹಾಕ್ತಾರೆ. ಸೊ ಅಲ್ಲಿಂದ ಒಂದು ನೂರು ಇನ್ನೂರು ಮೀಟ್ರ್ ಹೊರಗಡೆ ಬಂದರೆ ಈ ಥರ ಸಿಗುತ್ತೆ. ಇಲ್ಲಿ ನಿಮಗೆ ಇಪ್ಪತ್ತು ರೂಪಾಯಿ ಆಟೋ ಚಾರ್ಜ್ ಮಾಡ್ತಾರೆ ಪರ್ ಹೆಡ್. ಸೊ ನಮ್ಮ ಡೈರೆಕ್ಟ್ ಜಂಗಮವಾಡಿ ಮಠಕ್ಕೆ ಗಾಡಿಗಳಿರಲ್ಲ. ಸೊ ಯಾಕೆಂದರೆ ಇದು ಕಾಶಿ ಸಂಧಿ ಸಂಧಿ ಜಾಗ ಆಗಿರೋದ್ರಿಂದ ಸೊ ನಾವು ಅಲ್ಲಿಳಿದು ಒಂದು ಒಂದು ಹತ್ತು ನಿಮಿಷ ನಡ್ಕೊಂಡು ಹೋಗ್ಬೇಕನ್ಸುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇನ್ನು ಮುಂದಿನ ಜರ್ನಿ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ, ದಯವಿಟ್ಟು ನೋಡ್ತಾ ಇರಿ.
ಈ ಕಾಶಿ ಕ್ಷೇತ್ರ ಅಥವಾ ಈ ಬನವಾಸಿ ಉತ್ತರ ಪ್ರದೇಶ ರಾಜ್ಯಕ್ಕೆ ಸೇರುತ್ತೆ. ಸೊ ಇಲ್ಲಿಗೆ ನಾವು ಮೂರು ಮಾರ್ಗಗಳ ಮುಖಾಂತರ ಬರ್ಬೋದು. ಒಂದು ಫ್ಲೈಟಲ್ಲಿ ಬರ್ಬೋದು, ಅಥವಾ ಟ್ರೈನಲ್ಲಿ ಬರಬಹುದು, ಅಥವಾ ಬಸ್ಸು, ಅಥವಾ ನಾವು ಓನ್ ವೆಹಿಕಲ್ ಮಾಡ್ಕೊಂಡು ಬರ್ಬೋದು.
ಇದು ಜಂಗಮವಾಡಿ ಮಠಕ್ಕೆ ಹೋಗುವಂಥ ರಸ್ತೆ.
ಸೊ ನಾವು ಟ್ರೈನಲ್ಲಿ ಬಂದಿದ್ವಿ. ಸೊ ನಾವು ರೂಮ್ಗಳೇನು ಬುಕ್ ಮಾಡಿರಲಿಲ್ಲ ಮುಂಚಿತವಾಗಿ. ಸೊ ಕೆಲವರೆಲ್ಲ ರೂಮ್ ಮುಂಚಿತವಾಗಿ ರೂಮ್ ಬುಕ್ ಬುಕ್ ಮಾಡ್ಕೊಂಡು ಬರ್ತಾರೆ. ಹಾಗಾಗಿ ನಾವು ಟ್ರೈನ್ ಇಳಿದು ಈ ಸೈಕಲ್ ಆಟೋ ಅನ್ನೋದನ್ನ ಏರಿ ಜಂಗಮವಾಡಿ ಮಠದ ಕಡೆ ಹೊರಟಿದ್ದೀವಿ.
ಇದು ದೇವಸ್ಥಾನಕ್ಕೂ ಹೋಗ್ಬೋದಂತೆ. ಸೊ ದೇವಸ್ಥಾನಕ್ಕೆ ಬೇರೆ ಬೇರೆ ದಾರಿಗಳಿದೆ. ಸೊ ಹಾಗೆ ಇದು ಕೂಡ ಇದೊಂದು ದಾರಿ.
ಈ ಕಾಶಿ ಕ್ಷೇತ್ರವನ್ನು ವಾರಣಾಸಿ ಅಂತಲೂ ಕರೀತಾರೆ. ವಾರಣಾಸಿ ಅನ್ನೋ ಹೆಸರು ಯಾಕೆ ಬಂತಪ್ಪ ಅಂತಂದರೆ, ಇಲ್ಲಿ ವರುಣಾ ನದಿ ಮತ್ತು ಅಸಿ ನದಿ ಅಂತ ಎರಡು ನದಿಗಳು ಸಂಗಮ ಆಗಿರೋದ್ರಿಂದ ಇದಕ್ಕೆ ವಾರಣಾಸಿ ಅನ್ನೋ ಹೆಸರು ಬಂತು ಅಂತ ಕೂಡ ಇದೆ. ಸೊ ಈ ಕಾಶಿ ಕ್ಷೇತ್ರ ಕೂಡ ಹಲವಾರು ಸಾಧು ಸಂತರನ್ನು, ಸಾಹಿತಿಗಳನ್ನು, ಸ್ವತಂತ್ರ ಹೋರಾಟಗಾರರನ್ನು ಮತ್ತು ಉತ್ತಮ ರಾಜಕೀಯ ವ್ಯಕ್ತಿಗಳನ್ನು ಹೊಂದಿರೋಂಥ ಕ್ಷೇತ್ರ ಆಗಿರುತ್ತೆ. ಉದಾಹರಣೆಗೆ ಇಲ್ಲಿ ಕಬೀರ್ ದಾಸ್, ಪಾರ್ಶ್ವನಾಥ್ ಹಾಗೂ ಸಂತ ಶಿರೋಮಣಿ ಅಂತ ಕರೆಸ್ಕೊಂಡಿರೋಂಥ ಗುರು ರವಿದಾಸ್ ಜಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯವರು, ರಾಜ ಹರಿಶ್ಚಂದ್ರರವರು, ಪಂಡಿತ್ ಮಾನ್ ಮದನ್ ಮೋಹನ್ ಮಾಳ್ವಿ ಅಂತಹ ಮಹಾನ್ ಪುರುಷರನ್ನು ಹೊಂದಿರುವಂಥ ಈ ಕ್ಷೇತ್ರ ಇದು. ಇಲ್ಲಿ ಸಾರನಾಥ್ ಮಂದಿರ ಅಂತ ಇದೆ. ಸೊ ಅಲ್ಲಿ ಗೌತಮ ಬುದ್ಧ ಅವರು ತಮ್ಮ ಪ್ರಥಮ ಪ್ರವಚನವನ್ನು ಐದು ಶಿಷ್ಯರಿಗೆ ನೀಡಿದಂಥ ಜಾಗ ಅದು. ಅಷ್ಟೇ ಅಲ್ಲ, ಖ್ಯಾತ ನಟಿಯಾದ ಮನೀಷಾ ಕೊಯ್ರಾಲ ಮತ್ತು ರಾಜಕೀಯ ಪಟುಗಳಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಮನೋಜ್ ತಿವಾರಿ ಮತ್ತು ಮನೋಜ್ ಸಿಂಹ ಅಂತ ಪ್ರಮುಖ ರಾಜಕೀಯ ನಾಯಕರುಗಳನ್ನು ಹೊಂದಿರುವಂಥ ಜಾಗ. ಅಷ್ಟೇ ಅಲ್ಲ, ನಮ್ಮ ಭಾರತದ ಹೆಮ್ಮೆಯ ಪ್ರಧಾನಿಗಳಾದಂತಹ ನರೇಂದ್ರ ಮೋದಿಯವರು ಕೂಡ ಇದೇ ಕ್ಷೇತ್ರದಿಂದ ಎರಡು ಬಾರಿ ಗೆದ್ದು ಪ್ರಧಾನಮಂತ್ರಿಯಾಗಿದ್ದಾರೆ. ಈಗಲೂ ಕೂಡ ಈ ವಾರಣಾಸಿ ಕ್ಷೇತ್ರ ಅವರ ಲಿಮಿಟ್ಸ್ಗೆ ಬರುತ್ತೆ ಅಂತ ಹೇಳೋದಕ್ಕೆ ಭಾಳ ಹೆಮ್ಮೆಯ ವಿಷಯ ಅಂತ ಅನ್ಸುತ್ತೆ.
ಹೆಚ್ಚು ಕಡಿಮೆ ರೈಲ್ವೆ ಸ್ಟೇಷನಿಂದ ಒಂದು ಇಪ್ಪತ್ತು ನಿಮಿಷ ಜರ್ನಿ ಇದು ಜಂಗಮವಾಡಿ ಮಠ. ಸೊ ಅಲ್ಲಿಗೆ ಹೋಗ್ತಾ ಇದೀವಿ. ಇನ್ನೂ ಕೂಡ ನಮ್ಮ ಜಂಗಮವಾಡಿ ಮಠದ ರಸ್ತೆ ಬಂದಿಲ್ಲ. ಸೊ ಇದು ಕಾಶಿಯ ಬೀದಿ ಬೀದಿಗಳು ಮತ್ತೆ ಏರಿಯಾ.
ನೀವು ನಂದಿ ಸರ್ಕಲ್ ಅಂತ ಹೇಳಿದ್ರೆ ಹೆಚ್ಚು ಕಮ್ಮಿ ಇಷ್ಟು ದೂರ ನಿಲ್ಲಿಸ್ತಾರೆ. ಸೊ ಇಲ್ಲಿಂದ ಒಂದು ಎಂಟರಿಂದ ಹತ್ತು ನಿಮಿಷ ನಡಿಬೇಕಾಗುತ್ತೆ. ನಾವು ಸೀದಾ ಹೋಗಿ ಒಂದು ನಂದಿ ಸರ್ಕಲ್ ಅಂತ ಬರುತ್ತೆ, ಆ ನಂದಿ ಸರ್ಕಲಿಂದ ಬಲಗಡೆ ಹೋಗ್ಬೇಕಾಗತ್ತೆ. ಸೊ ನಾ ಹೇಳಿದಂಥ ನಂದಿ ಸರ್ಕಲ್ ಇದೆ.
ಇದು ನಂದಿ ಚೌಕ್ ಅಂತ. ನಂದಿ ಚೌಕಿಂದ ಬಲಗಡೆ ಹೋದ್ರೆ ಆ, ಜಂಗಮವಾಡಿ ಮಠ ಬರುತ್ತೆ. ಈ ಸರ್ಕಲ್ ಅಲ್ಲಿ ಲೆಫ್ಟಿಗೆ ಹೋದ್ರೆ ದೇವಸ್ಥಾನಕ್ಕೆ ಹೋಗುತ್ತಂತೆ. ನಾವು ಫಸ್ಟು ಜಂಗಮವಾಡಿ ಮಠ ವಿಚಾರಿಸ್ಕೊಂಡ್ ಬರೋಣ ಬನ್ನಿ ಸ್ನೇಹಿತರೆ. ಇದು ನಂದಿ ಇರೋದ್ರಿಂದ ಇಲ್ಲಿ ಇದಕ್ಕೆ ನಂದಿ ಸರ್ಕಲ್ ಅಂತ ಕರೀತಾರೆ. ಇದು ಜಂಗಮವಾಡಿ ಮಠಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ. ಆಕ್ಚುಲಿ ನೋಡಿ, ಅಲ್ಲಿ ತನಕ ಸೈಕಲ್ ಆಟೋ ಹೋಗ್ತಾ ಇತ್ತು, ಬಟ್ ನಮ್ಮವನು ಇಷ್ಟೇ ಅಂತೇಳಿ ಅಲ್ಲೇ ನಿಲ್ಲಿಸ್ಬಿಟ್ಟ. ಸೊ ಹಂಗಾಗಿ ನಾವು ನಡ್ಕೊಂಡು ಹೋಗ್ತಾ ಇದೀವಿ. ಸೊ ಇಲ್ಲಿಂದ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಅಂತಿತ್ತೆ. ನಂದಿ ಚೌಕದಿಂದ ಟೂ ಹಂಡ್ರೆಡ್ ಮೀಟರ್ಸ್ ಹೋದ್ರೆ ಜಂಗಮವಾಡಿ ಮಠ ಅಂತ. ನಾವು ಹೋಗ್ತಾ ಇದೀವಿ, ಬನ್ನಿ ನೋಡೋಣ.
ನೋಡಿ ಆತ್ಮೀಯರೇ, ಇದು ಜಂಗಮವಾಡಿ ಮಠ ಅಂತ. ಸೊ ಇಲ್ಲಿ ವಿಚಾರಿಸ್ತಾ ಇದ್ದೀವಿ. ಸೊ ದೇವಸ್ಥಾನದಿಂದ ವಾಕಬಲ್ ಡಿಸ್ಟೆನ್ಸ್ ಎಲ್ಲ ಇದೆ.
ನಾವು ಇಲ್ಲಿ ಕಾರಣಾಂತರದಿಂದ ಉಳ್ಕೊಳ್ಳೋಕ್ಕಾಗಲಿಲ್ಲ, ಯಾಕೆಂದರೆ ನಾವು ಬಂದಾಗ ಸಿಕ್ಕಾಪಟ್ಟೆ ರಶ್ ಇತ್ತು ಈ ವಾರಣಾಸಿ ಕ್ಷೇತ್ರ. ಸೊ ಎಲ್ಲ ರೂಮ್ಗಳು ಕೂಡ ಎಂಗೇಜ್ ಆಗಿದ್ರಿಂದ ನಾವು ಇದರ ಪಕ್ಕದಲ್ಲಿ ಇದ್ದಂಥ ಒಂದು ಶೈಲ್ ಅನ್ನೋ ಒಂದು ಹೋಟೆಲಲ್ಲಿ ಉಳ್ಕೊಂಡ್ವಿ. ಸೊ ಇಲ್ಲಿ ದಾಸೋಹ ಕೂಡ ಇರುತ್ತೆ. ಸೊ ನಾವು ರೂಮಲ್ಲಿ ಫ್ರೆಶ್ ಆದಮೇಲೆ ದೇವಸ್ಥಾನದ ಮುಂಭಾಗಕ್ಕೆ ಹೋದ್ವಿ. ಸೊ ಹೀಗೆ ಒಂದೇ ದಿನದಲ್ಲಿ ಎಲ್ಲ ತೋರ್ಸೋಕ್ಕಾಗಲ್ಲ. ಇದು ನದಿ ಕಡೆಯಿಂದ ಬಂದರೆ ದೇವಸ್ಥಾನದ ಮುಂದೆ ಇರತಕ್ಕಂಥ ಜಾಗ ಇದು. ಸೊ ಹಾಗೆ ಇಲ್ಲಿ ಸಂಜೆ ಗಂಗಾ ಆರತಿ ಅಂತ ನಡೆಯುತ್ತೆ. ಸೊ ಅದರ ವಿಡಿಯೋನೂ ಕೂಡ ಮುಂದೆ ತೋರಿಸ್ತೀನಿ. ಸೊ ಹೀಗೆ ಕಾಶಿಯ ಸಂಪೂರ್ಣ ಪರಿಚಯನ ಮಾಡಿಕೊಡೋಂಥ ಪ್ರಯತ್ನ ಮಾಡ್ತೀನಿ. ನೋಡಿ, ಇದು ಗಂಗಾ ಆರತಿ ನಡೆಯುವಂಥದ್ದು. ಸೊ ಇದು ಸಂಪೂರ್ಣ ವಿಡಿಯೋ ಒಂದು ಬೇರೆ ವಿಡಿಯೋದಲ್ಲಿ ಬರುತ್ತೆ. ಗಂಗಾ ಆರತಿ ನಡೆಯೋ ಟೈಮಲ್ಲಿ ಲಕ್ಷಾಂತರ ಜನ ಭಾಗಿಯಾಗಿ ಆ ಆರತಿಯನ್ನು ನೋಡುವಂಥ ದೃಶ್ಯ ಇದು. ಹೀಗೆ ಮತ್ತಷ್ಟು ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.